ನಮಸ್ಕಾರ. ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯ ರದ್ದಾದ ಬಳಿಕ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಬಿದ್ದು ಅತ್ತರು Rashid Khan. ಬಳಿಕ ಭಾರತ ತಂಡದ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಪಾಕ್ ಬಗ್ಗೆ ಮಾಡಿದರು ದೊಡ್ಡ ಆರೋಪ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಸೀಸ್ ವಿರುದ್ಧದ ಪಂದ್ಯ ಮಳೆಯಿಂದ ರದ್ದಾದ ಬಳಿಕ Rashid Khan ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಹತ್ತನೇ ಪಂದ್ಯದಲ್ಲಿ ಅಫ್ಘಾನಿಸ್ತಾನ ಮತ್ತು ಆಸ್ಟ್ರೇಲಿಯಾ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಉಭಯ ತಂಡಗಳಿಗೂ ಸೆಮಿಫೈನಲ್ ದೃಷ್ಟಿಕೋನದಿಂದಾಗಿ ಈ ಪಂದ್ಯವು ಮಾಡು ಇಲ್ಲವೇ ಮಡಿ ಪಂದ್ಯವಾಗಿತ್ತು ಸ್ನೇಹಿತರೆ. ಅಂಡರ್ ಡಾಗ್ಸ್ ಎಂದು ಕರೆಸಿಕೊಳ್ಳುವ ಅಫ್ಘನ್ನರು ಈ ಪಂದ್ಯವನ್ನ ಗೆದ್ದು ಸೆಮಿಫೈನಲ್ಗೆ ಎಂಟ್ರಿ ನೀಡುವ ಇರಾದೆಯೊಂದಿಗೆ ಮೈದಾನಕ್ಕೆ ಕಣಕ್ಕಿಳಿದಿದ್ದರು ಸ್ನೇಹಿತರೆ. ಆದರೆ ವರುಣದೇವ ಅವರ ಆಸೆಗೆ ತಣ್ಣೀರೆರಚಿದ್ದು ಇದೀಗ ಆಸ್ಟ್ರೇಲಿಯಾ ಮತ್ತು ಅಫ್ಘಾನ್ ನಡುವಿನ ಈ ಹೈವೋಲ್ಟೇಜ್ ಪಂದ್ಯವು ಮಳೆಯಿಂದಾಗಿ ರದ್ದಾಗಿದೆ ಸ್ನೇಹಿತರೆ. ಇದರೊಂದಿಗೆ ಅಫ್ಘಾನ್ ತಂಡದ ಸೆಮಿಫೈನಲ್ ಕನಸು ಭಗ್ನಗೊಂಡಿದೆ. ಅತ್ತ ಈ ಪಂದ್ಯ ರದ್ದಾದರೂ ಕೂಡ ಆಸ್ಟ್ರೇಲಿಯಾ ತಂಡವು ಸೆಮಿಫೈನಲ್ಗೆ ಎಂಟ್ರಿ ನೀಡಿದೆ ಬಂಧುಗಳೇ. ಲಾಹೋರ್ನಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಅಫ್ಘಾನ್ ತಂಡದ ನಾಯಕ ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಅಫ್ಘಾನ್ ತಂಡವು ಅಷ್ಟಿನ ಉತ್ತಮವಾದ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಮೊದಲ ಓವರ್ನಲ್ಲಿ ಗುರ್ಬಾಜ್ ರವರ ವಿಕೆಟ್ ಕಳೆದುಕೊಂಡಿತು ಸ್ನೇಹಿತರೆ. ಅದಾದ ಬಳಿಕ ಇನ್ಫಾರ್ಮ್ ಆಟಗಾರರಾಗಿರ್ತಕ್ಕಂಥ Ibrahim Zadran ರವರು ಇಪ್ಪತ್ತೆರಡು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಆದರೆ ಸಿದ್ದಿಕಿ ಅಟೀಲ್ ರವರು ಎಂಬತ್ತೈದು ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡುವ ಮೂಲಕ ತಂಡಕ್ಕೆ ಆಧಾರ ಸ್ತಂಭವಾಗಿ ನಿಲ್ಲುತ್ತಾರೆ. ಅಂತಿಮವಾಗಿ ಸಿದ್ದಿಕಿ ಅಟಾಲ್ ರವರು ತೊಂಬತ್ತೈದು ಎಸೆತಗಳನ್ನು ಎದುರಿಸಿ ಮೂರು ಸಿಕ್ಸ್ ಹಾಗೂ ಆರು ಫೋರ್ಗಳೊಂದಿಗೆ ಎಂಬತ್ತೈದು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸುತ್ತಾರೆ ಸ್ನೇಹಿತರೆ. ಇನ್ನು ಕೊನೆ ಹಂತದಲ್ಲಿ ಅಜ್ಮತುಲ್ಲಾ ರವರು ಅರವತ್ಮೂರು ಎಸೆತಗಳಿಂದ ಅರವತ್ತೇಳು ರನ್ ಕಲೆ ಹಾಕಿ ತಂಡದ ಮೊತ್ತವನ್ನ ಇನ್ನೂರರ ಗಡಿ ದಾಟಿಸಿದರು. ಇದರೊಂದಿಗೆ ಅಫ್ಘಾನ್ ತಂಡವು ನಿಗದಿತ ಐವತ್ತು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ಮೂರು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ಅತ್ತ ಆಸ್ಟ್ರೇಲಿಯಾ ತಂಡದ ಪರ ದ್ವಾರಿಸಸ್ ರವರು ಮೂರು ವಿಕೆಟ್ ಪಡೆದು ಮಿಂಚಿದರೆ ಆಡಮ್ ಜಂಪಾ ಹಾಗೂ ಜಾನ್ಸನ್ ರವರು ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಲಾಹೋರ್ನಂತಹ ಈ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ನಲ್ಲಿ ಇನ್ನೂರ ಎಪ್ಪತ್ನಾಲ್ಕು ರನ್ ಸುಲಭದ ಟಾರ್ಗೆಟ್ ಆಗಿತ್ತು. ಅದರಂತೆ ಬ್ಯಾಟ್ ಬೀಸಿದ ಆಸ್ಟ್ರೇಲಿಯಾ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಪವರ್ ಪ್ಲೇನಲ್ಲಿ ತೊಂಬತ್ತು ರನ್ ಬಾರಿಸಿ ಅಫ್ಘಾನ್ ತಂಡಕ್ಕೆ ಶಾಕ್ ನೀಡಿತು. ಈ ಮಧ್ಯೆ ಮ್ಯಾಥ್ಯೂ ಶಾರ್ಟ್ ರವರು ಹದಿನೈದು ಎಸೆತಗಳಿಂದ ಇಪ್ಪತ್ತು ರನ್ ಕಲೆ ಹಾಕಿ ಅಜ್ಮತುಲ್ಲಾ ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿ ಹೊರನಡೆದರು. ಆದರೆ ಮತ್ತೊಂದು ಕಡೆ Travis Head ಹೊಡಿಬಿಡಿ ಆಟವನ್ನಾಡುವ ಮೂಲಕ ಸ್ಫೋಟಕ ಅರ್ಧಶತಕ ಸಿಡಿಸಿ ಅಫ್ಘನ್ನರಿಗೆ ಕಂಟಕವಾಗಿದ್ದರು. ಇವರಿಗೆ ಸಾಥ್ ನೀಡಿದ ನಾಯಕ Steve Smith ಕೂಡ ಒಂದೊಳ್ಳೆ ಆಂಕರ್ ಇನ್ನಿಂಗ್ಸ್ ಆಡಿದರು ಅಂತಾನೆ ಹೇಳಬಹುದು. ಅಂತಿಮವಾಗಿ ಹದಿಮೂರನೇ ಓವರ್ ಮುಕ್ತಾಯದ ವೇಳೆಗೆ ಪಂದ್ಯಕ್ಕೆ ಮಳೆರಾಯನ ಆಗಮನವಾಯಿತು. ಇದರಿಂದಾಗಿ ಪಂದ್ಯವನ್ನ ಸ್ಥಗಿತಗೊಳಿಸಲಾಯಿತು. ಅಂತಿಮವಾಗಿ ಆಸ್ಟ್ರೇಲಿಯಾ ತಂಡವು ನೂರ ಒಂಬತ್ತು ರನ್ಗಳಿಗೆ ಒಂದು ವಿಕೆಟ್ ಕಳೆದುಕೊಂಡಿದ್ದಾಗ ಪಂದ್ಯವನ್ನ ನಿಲ್ಲಿಸಲಾಗಿತ್ತು ಸ್ನೇಹಿತರೆ. ಇದ್ಯಾಗೂ ಅಂಪೈರ್ಗಳು ಸ್ವಲ್ಪ ಸಮಯ ಕಾದು ನೋಡಿದರೂ ಕೂಡ ಮಳೆ ನಿಲ್ಲದ ಕಾರಣದಿಂದಾಗಿ ಪಂದ್ಯವನ್ನ ರದ್ದುಗೊಳಿಸಲಾಗಿದೆ. ಇದರೊಂದಿಗೆ ಆಸ್ಟ್ರೇಲಿಯಾ ತಂಡವು ಸೆಮಿಫೈನಲ್ಗೆ ಎಂಟ್ರಿ ನೀಡಿದರೆ ಸೆಮೀಸ್ ಕನಸು ಕಾಣುತ್ತಿದ್ದ ಅಫ್ಘನ್ನರು ಬರಿಗೈಯಲ್ಲಿ ತವರಿಗೆ ತೆರಳಬೇಕಾಗಿದೆ ಬಂಧುಗಳೇ. ಇದೀಗ ಈ ಪಂದ್ಯ ರದ್ದಾದ ಬಳಿಕ ಮಾತನಾಡಿದ ಅಫ್ಘಾನ್ ತಂಡದ ಸ್ಟಾರ್ ಆಟಗಾರ Rashid Khan ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಕೆಲವೊಮ್ಮೆ ಪ್ರಕೃತಿಗಳ ಅಡಚಣೆಗಳಿಗೆ ನಾವು ತಲೆಬಾಗಲೇಬೇಕು. ಇಂದಿನ ಪಂದ್ಯದಲ್ಲಿ ಆಗಿರುವುದನ್ನ ನಾನು ವಿಷಾದಿಸುತ್ತೇನೆ. ಆದರೂ ಕೂಡ ನಾವು ಈ ಟೂರ್ನಿಯಲ್ಲಿ ಉತ್ತಮವಾದ ಕ್ರಿಕೆಟ್ ಆಡಿದ್ದೇವೆ, ಅಭಿಮಾನಿಗಳನ್ನ ರಂಜಿಸಿದ್ದೇವೆ. ಮುಂಬರುವ ಐಸಿಸಿ ಇವೆಂಟ್ಗಳಲ್ಲಿ ನಮ್ಮ ಬೆಸ್ಟ್ ಆಟವನ್ನು ಆಡುವ ಮೂಲಕ ಅಭಿಮಾನಿಗಳನ್ನ ಮತ್ತಷ್ಟು ರಂಜಿಸುವುದು ನಮ್ಮ ಕಾಯಕವಾಗಿರಲಿದೆ ಎಂದು ರಶೀದ್ ಅಳುತ್ತಾ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Travis Head ರವರು ಆರು ರನ್ ಬಾರಿಸಿದ್ದ ವೇಳೆ ನಾನು ಕ್ಯಾಚ್ ಬಿಟ್ಟಿದ್ದೆ. ಇದು ಪಂದ್ಯದ ಮೇಲೆ ದೊಡ್ಡ ಪ್ರಭಾವ ಬೀರಿತ್ತು. ಆಸ್ಟ್ರೇಲಿಯಾ ಸೆಮಿಫೈನಲ್ಗೆ ಕ್ವಾಲಿಫೈ ಆಗಿರಬಹುದು, ಆದರೆ ಆಸ್ಟ್ರೇಲಿಯಾಗೆ ಟೀಂ ಇಂಡಿಯಾ ಸೋಲುಣಿಸುವ ಮೂಲಕ ನಮ್ಮ ಸೇಡನ್ನ ತೀರಿಸಿಕೊಳ್ಳುತ್ತದೆ ಎಂದು ರಶೀದ್ ಹೇಳಿದ್ದಾರೆ. ಈ ಮೂಲಕ ಭಾರತ ತಂಡದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ರಶೀದ್ ನೀಡಿದ್ದಾರೆ. ಮಳೆ ನಿಂತರೂ ಕೂಡ ಇಲ್ಲಿ ಉತ್ತಮವಾದ ಡ್ರೈನೇಜ್ ಸಿಸ್ಟಮ್ ಇಲ್ಲದೆ ಇರುವ ಕಾರಣ ಪಂದ್ಯವನ್ನ ಬೇಗನೆ ಆರಂಭಿಸಲು ಸಾಧ್ಯವಾಗಲಿಲ್ಲ. ಇದು ಪಿಸಿಬಿಯ ಕೆಟ್ಟ ವ್ಯವಸ್ಥೆ ಎಂದು Rashid Khan ದೊಡ್ಡ ಆರೋಪವನ್ನ ಮಾಡಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.